ನಮಸ್ಕಾರ ಹೇಳ ಬ್ರಾಂಚು ಫಸ್ಟ್ ಆಫ್ ಆಲ್ ಇಲ್ಲಿ ಕರೆದಂಥ ನನ್ನ ಸ್ನೇಹಿತ ಮುರಳಿ ಆ್ಯಂಡ್ ಅಶ್ವಿನ್ ಅವರಿಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾಕೆಂದ್ರೆ ಸಾಕಷ್ಟು ಜನನ ಭೇಟಿಯಾಗುವಂಥ ಅವಕಾಶ ಸಿಕ್ತು ಇದನ್ನ ಸಚಿನ್ ಅವರು ವರುಣ್ ಅವರು ಚಂದನ ಮ್ಯಾಡಮ್ ಅವರು ದರ್ಶನವರು ಸೊ ಎಲ್ಲರೂ ಸೇರಿಕೊಂಡು ಲಾಂಚ್ ಮಾಡಿದರೆ ಅದು ಓಪನ್ ಮಾಡಿದ್ದಾರೆ ಹದಿನಾರನೇ ಬ್ರ್ಯಾಂಚ್ ಅಂದರೆ ಹೋಟೆಲ್ಸ್ ಇನ್ನ ಹಿಟ್ ಹಿಟ್ಟಾಗಿರೋದಕ್ಕೆ ಅಂದರೆ ತುಂಬಾ ಚೆನ್ನಾಗಿರೋದಕ್ಕೇ ಹದಿನಾರನೇ ಬ್ರಾಂಚ್ ಓಪನ್ ಮಾಡಿದ್ದಾರೆ ಸೊ ಇಡೀ ಎಂಟೈರ್ ಈ ದೊನಿ ಬಿರಿಯಾನಿ பாலிஸ் ஓட டீம் கிரே ஆல் தி பெஸ்ட் ஜெயந்த் சார் அன்னைக்கு எல்லாரும் சிட்டிக்குட கர்நாடக் ஓட ஓடெல்லாம் கம்மி ரெகனசிக்கு எல்லாம் அண்டரென் யூர் இந்த பிராஞ்ச் ஓபன் ಮಾಡಿದறே என்ன ಕನ್ನಡಿಗರು ಎಲೆಕ್ಟ್ರಾನಿಕ್ ಸಿಟಿ ಮತ್ತೆ ವೈಟ್ ಫೀಲ್ಡ್ ಕಡೆ ಎಲ್ಲ ಕಮ್ಮಿ ಅಂತದ್ರಲ್ಲಿ ಕನ್ನಡಿಗರು ಎಲ್ಲ ಕನ್ನಡಿಗರೇ ಇರೋದು ವೋಟೋಸ್ ಕಮ್ಮಿ ಅಂತದ್ರಲ್ಲಿ ಕನ್ನಡಿಗರು ಎಲ್ಲ ಕಡೆ ಇದ್ದಿ ಓಪನ್ ಮಾಡಿ ಕರ್ನಾಟಕದಲ್ಲಿ ಎಲ್ಲ ಕಡೆ ಕನ್ನಡಿಗರು ಇದ್ದಾರೆ ಎಲ್ಲ ಕಡೆಯೂ ಅಂಗಡಿಗಡೆ ಇದೆ ಸ್ಕೂಲ್ ಎಲ್ಲ ಕಡೆ ಓಕೆ ಸರ ಯೂಲಿ ದುಹಾ ಸರ್ಜೋರು ಯುವಕರು ಎಲ್ಲಿ ಬೆಳವಣಿಗೆ ಬೆಳೀತಾ ಇರ್ತಾರೆ ಅಥವಾ ಎಲ್ಲಿ ಯುವಕರು ದೊಡ್ಡ ಹೆಜ್ಜೆ ಇಡ್ತಾರೆ ಅಲ್ಲಿ ದುಃವಾ ಸರ್ಜಾ ಇರ್ತಾರೆ ಸಪೋರ್ಟ್ ಮಾಡೋದಕ್ಕೆ ಈ ದೊನ್ನೆ ಬಿರಿಯಾನಿ ಪ್ಯಾಲೇಸ್ನ ಕೂಡ ಮಾಡಿರುವಂತದ್ದು ಕೂಡ ಎಲ್ಲ ಯುವಕರು ಸೊ ಅಂತ ಯುವಕರಿಗೆ ಈ ತರ ಸ್ಟೆಪ್ ಇಟ್ಟಿರುವಂಥ ಯುವಕರಿಗೆ ದುರ್ಜೋರ ಕಿವಿ ಮಾತಿದೆ ಸಿ ಆಕ್ಚುಲಿ ಒಂದು ಏಮ್ ಅನ್ನೋದೊಂದು ಇರುತ್ತೆ ಅದು ಯಂಗ್ಸ್ಟರ್ಸ್ ಅಲ್ಲಿ ಈಗ ಸ್ವಲ್ಪ ತುಂಬಾ ಡೈವರ್ಷನ್ ಅನ್ನೋದು ಹೋಗ್ತಾ ಇಲ್ಲ ಎಣ್ಣೆ ಸಿಗರೇಟ್ ಏನು ಹೊಡಿತಾ ಇಲ್ಲ ಏನೋ ಒಂದು ಪ್ಯಾಷನ್ ಏನೋ ಒಂದು ಮಾಡಬೇಕು ಎಸ್ ವಿ ಹ್ಯಾವ್ ಟು ಅಚೀವ್ ಸೊ ಆ ಡ್ರೈವೇ ನಮಗೆ ಬರೋ ಅಂತ ಮಾಡುತ್ತೆ ಸೊ ಅವ್ರ ಅವರು ಬೇರೆಯವ್ರಿಗೂ ಮೋಟಿವೇಟ್ ಮಾಡ್ತಾರೆ ಬೇರೆಯವ್ರ ಥರ ಸುಮ್ಮನೆ ಬೇರೆ ವೇಲ್ ಹೋಗ್ತಾ ಇಲ್ಲ ಕೆದ್ದಾರಿ ಹಿಡಿತಾ ಇಲ್ಲ ತಂದೆ ತಾಯಿಗೆ ಪ್ರೌಡ್ ಪ್ರಾಡಕ್ಟ್ ಸಿಕ್ಕಿರೂ ನಮಗ್ ಬಂದಿರೋ ಮಾಹಿತಿ ಪ್ರಕಾರ ಗೃಹ ಅವರು ಭಾರತದ ಒಂದು ಪ್ರೆಸ್ಟೀಜಿಯಸ್ ಪ್ರೊಡಕ್ಷನ್ ಗೆ ಸೈನ್ ಮಾಡಿದ್ದಾರೆ ಕೇಳ್ಕೊಟ್ಟಿದ್ರೆ ಏನ್ ಇಷ್ಟಪಡ್ತಾರೆ ಸೊ ಇಲ್ಲ ಬೇಕಾಗ್ಲಿ ತಿಳಿಸ್ತೀರಿ